ರುದ್ರ, ರುದ್ರ, ಏ ರುದ್ರ, ಯಾರಿದ್ರಿ ಮನೆಯಲ್ಲಿ?
ಯಾರವರು? ಓಹೋ, ನೀವಾ? ನಮ್ಮ ಮನೆಗೆ ಯಾರೋ ಅತಿಥಿಗಳ ಬಂದಿದ್ದಾರೆ ಎಂದು ತಿಳಿದುಕೊಂಡಿದ್ದೆ. ಆದರೆ ನೀನು ಬೆನ್ನಿಗತ್ತಿದ ಬೇತಾಳ. ಬೆಂಗಳೂರಿನಲ್ಲಿ ಬೆನ್ನು ಹತ್ತಿದ್ದು ಸಾಲದೆ ಎಂಬಂತೆ ಇಲ್ಲಿಗೆ ಮನೆ ಬಾಗಿಲಿಗೆ ಬಂದಿದೆಯಲ್ಲ. ಅಲ್ಲ, ನಿನ್ನ ಆತ್ಮ ಶುದ್ಧವಾಗಿದೆ ತಾನೆ? ನಿನ್ನ ಬುದ್ಧಿ ಸರಿಯಾಗಿದೆ ತಾನೆ? ಕರೀದವರ ಮನೆಗೆ ಹಾಗೆ ಬಂದಿದೆಯಲ್ಲ, ನಾಚಿಕೆ ಆಗುದಿಲ್ಲವೇ ನಿನಗೆ? ಮಾತಾಡು ಮಾಂತೇಶ್, ನಿನ್ನನ್ನೇ ಕೇಳ್ತಾ ಇರೋದು.
ಬರಬೇಕಾದವರ ಮನೆಗೆ ಬಂದಿದೆ ನಂಬಿಕಾ. ಮತ್ತೊಬ್ಬರ ಮನೆಗೆ ತಪ್ಪಿ ಹೆಜ್ಜೆಡಲು ನಾನೇನು ಲಜ್ಜೆ ಬಿಟ್ಟ ಪುರುಷನಲ್ಲ. ನಾನು ಯಾರು ಎಂಬುದನ್ನು ನೀನು ಇನ್ನೂ ಅರಿತುಕೊಂಡಿಲ್ಲ. ಅರಿತುಕೊಂಡಿದ್ದರೆ ನಾನು ಬರುವ ಮುನ್ನವೇ ಬಾಗಿಲಲ್ಲಿ ನಿಂತು ನನ್ನನ್ನು ಸ್ವಾಗತ ಮಾಡಿಕೊಳ್ತಿದ್ದಿ. ಇನ್ನು ಇದನ್ನು ತಿಳಿಯಲಾರದು ನಿನ್ನ ದುರ್ದೈವ. ನೀನು ಧನರಾಜ್ ಹತ್ರ ದುಡಿಯುವ ರುದ್ರನ ಮಗಳು ತಾನೆ.
ಹೌದು, ಆದರೆ ನಿನಗೇನು ಬೇಕಾಗಿದೆ ಅಷ್ಟೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ
ಅಂಬಿಕಾ, ನಾನು ಈ ಊರಿನ ಅಗರ್ಭ ಶ್ರೀಮಂತನಾದ ದಂಡಾಂತರಿಯ ಏಕೈಕ ಸುಪುತ್ರ ಮೋಹನ್. ನಾನೇ ಮೋಹನ್.
ಏನು, ನೀನು ಧನರಾಜ್ ಮಗನ?
ಹೌದು. ಯಾಕೆ ಅಂಬಿಕಾ, ಮೈಯಲ್ಲಿರುವ ರಕ್ತ ಎಪ್ಪುಗಟ್ಟಿತೆ ಅಥವಾ ನಿಂತ ನೆಲವೇ ನಂಬದಾಯಿತೆ? ಇಲ್ಲ ಮಾತನಾಡುವ ನಾಲಿಗೆ ಮುದುಡಿ ಹೋಯಿತೆ? ಅಂಬಿಕಾ, ನಾನು ನಿನ್ನ ಪ್ರೀತಿ ಬಯಸಿದ್ದು ತಪ್ಪಾಯ್ತಾ?
ತಪ್ಪಾಗಿಲ್ಲ. ನಿನ್ನನ್ನು ಕಂಡು ನನಗೆ ತುಂಬಾ ದುಃಖ ಆಗ್ತಾ ಇದೆ.
ಯಾಕೆ?
ಯಾಕೆ ಅಂದ್ರೆ ಸಾವಿರಾರು ಜನರಿಗೆ ಬುದ್ಧಿ ಹೇಳುವ ಶಿವಶರಣರ ಮನೆಯಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ, ಎಲುಬು ತಿನ್ನುವ ನಾಯಿ ಹುಟ್ಟಿದೆ ಎಂದು ನನಗೆ ವ್ಯಥೆ ಆಗ್ತಿದೆ.
ಅಂಬಿಕಾ, ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿರಲಿ. ಮನ ಬಂದಂತೆ ನುಡಿದಿಯಾದರೆ ನಿಂತ ನೆಲದಲ್ಲೇ ನಿನ್ನ ದೇಹ ಮನಪಾಲ ಮಾಡಬೇಕು. ನಾನು ಯಾರೆಂಬುದನ್ನು ಅರಿತುಕೊಂಡು ಮಾತನಾಡು. ನಿನ್ನಂತ ಹತ್ತು ಹೆಣ್ಣುಗಳಿಗೆ ಅನ್ನ ಹಾಕುವ ಪುಣ್ಯವಂತರ ಮನೆತನ ನನ್ನದು. ಅಂಬಿಕಾ, ನಾನು ಮನಸ್ಸು ಮಾಡಿದರೆ ನಿನ್ನಂತ ಹತ್ತು ಹೆಣ್ಣುಗಳನ್ನು ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆ ಶಕ್ತಿ ನನ್ನಲ್ಲಿದೆ. ಆದ್ರೆ ಅಂಬಿಕಾ, ನಿನ್ನನ್ನು ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಆಟ ನನ್ನಲ್ಲಿ ಮನೆ ಮಾಡಿ ತುಂಬಿ ನಿಂತಿದೆ.
ಯಾಕೆ ನಾನು ಅಷ್ಟೊಂದು ರೂಪಸಿಯ?
ಅಂಬಿಕಾ, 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 ಈ ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿಬಿಟ್ಟಿದೆ. ಅಂಬಿಕಾ, ನಿನ್ನ ಯೌವನದ ಒಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ಈ ನಿನ್ನ ಅರಮನೆಯಲ್ಲಿ ಮಹಾರಾಜನಾಗಿ ಬರಬೇಕೆಂಬ ಹುಚ್ಚುತನ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡುತ್ತಿದೆ. ಅಂಬಿಕಾ, ನಾನೆಷ್ಟೇ ನನ್ನ ಮನಕ್ಕೆ ಎಚ್ಚರಿಸಿದರು ನಿತ್ಯ ಹೆಚ್ಚಾಗುತ್ತದೆ ಈ ನಿನ್ನ ಅಂದ ಚಂದ ಯೌವನದ ಹೆಬ್ಬಯಕೆ. ನೋಡು ಅಂಬಿಕಾ, ಇಲ್ಲಿವರೆಗೆ ನೀನು ನನ್ನ ಕಣ್ಣಲ್ಲಿ ಆಕಾಶದಲ್ಲಿ ಹಾರಾಡುವ ಅಕ್ಕಿ ಎಂದು ತಿಳಿದುಕೊಂಡಿದ್ದೆ. ಈ ಅಕ್ಕಿ ನನಗೆ ದಕ್ಕಲಾರವೆಂದು ನಾನು ತಿಳಿದುಕೊಂಡಿದ್ದು ನಿಜ. ಆದರೆ ದಕ್ಕಲಾರದ ಅಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲಿದೆ ಅಂತ ನಾನು ತಿಳಿದುಕೊಂಡಿರಲಿಲ್ಲ. ಈಗ ನೀನು ನನ್ನ ಮನೆಯ ಅಂಗಳದಲ್ಲಿ ನಿಂತ ಅರಗಿಣಿ ನೀನು. ಅಂಬಿಕಾ, ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಇಲ್ಲದಿದ್ದರೆ ನಿನ್ನ ದೇಹವನ್ನು ಕುಕ್ಕುವ ರಣ ಹತ್ತು ನಾನಾಗಬೇಕು.
ಏಯ್, ಬಾಯಿ ಮುಚ್ಚು ಮೂರ್ಖ! ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಕಲು ನಾನೇನೋ ದೇವದಾಸಿ ಹಕ್ಕಿ ಅಲ್ಲ, ದೇವರಿಗೆಂದು ಮೀಸಲಿಟ್ಟ ಪವಿತ್ರ ಹಕ್ಕಿ ನಾನು. ಆ ಹಕ್ಕಿಯನ್ನು ಕುಕ್ಕುತ್ತೇನೆ, ಬಂದ ಬಂದ ನಿನ್ನ ರಣ ಹದ್ದನ್ನೇ ಕತ್ತರಿಸಿ ಬಿಡುತ್ತೇನೆ. ನೋಡು, ಹೆಣ್ಣು ತಾನಾಗೆ ಒಲಿದು ಬರಬೇಕು. ಒಂದು ಹೆಣ್ಣು ಒಲಿದು ಬರಬೇಕು ಅಂದರೆ ಆ ಗಂಡು ಪುಣ್ಯ ಮಾಡಿರಬೇಕು. ಒಲಿದು ಬರದ ಹೆಣ್ಣನ್ನು ಈ ರೀತಿ ಆಸೆ ಪಡ್ತಿದೆಯಲ್ಲ, ಗಟಾರದ ನೀರು ಸೇವಿದಂತೆ, ಅಡಿಗೆ ಇಲ್ಲದ ಉಪ್ಪಿನ ಊಟ ಉಂಡಿದಂತೆ. ಅಷ್ಟೇ ಅಲ್ಲ ಕಣೋ, ಬಾವಿಯಲ್ಲಿರುವ ನೀರನ್ನು ನೋಡಿ ನಾಯಿ ಆಸೆ ಪಟ್ಟಿತಂತೆ, ಅದರೀತಿ ಅಂತಾಗುತ್ತದೆ. ಅದಕ್ಕೆ ಮಾನನಾಗಿ ಅರ್ಥಕೊಂಡರೆ ನಿನಗೂ ಒಳ್ಳೆಯದು, ಇಲ್ಲವಾದರೆ ನನ್ನ ಕೈಯಲ್ಲೇ ನಿನ್ನ ಪ್ರಾಣ ಹೋಗೋದು. ಕುಲಪಾತ.
ಲೇ ಅಂಬಿಕಾ, ಬಾಯಿಗೆ ಒಂದಂತೆ ಬೊಗಳಿದೆ ಆದರೆ ನನ್ನ ಕೋಪದ ಪಿತ್ತ ನೆತ್ತಿಗೆ ಇರುವುದು. ಅಂಬಿಕಾ, ನೀನೆಷ್ಟೇ ನನಗೆ ಉಪದೇಶ ಹೇಳಿದರು ಅವು ನನ್ನ ಹೃದಯದಲ್ಲಿ ಭದ್ರವಾಗಿ ನಿಲ್ಲಲಾರವು. ಈ ಮಹಾತ್ಮರಿಗೆ ಗೊತ್ತಿರೋದು ಒಂದೇ ಒಂದು, ಒಲಿದು ಬರಲಾದ ಹೆಣ್ಣನ್ನು ಬೆನ್ನತ್ತುವುದೆಂದರೆ ಓಡುವ ಜಿಂಕೆಯನ್ನು ಬೇಟೆಯಾಡಿದಷ್ಟು ಸಂತೋಷ. ನಾನು ಪ್ರೀತಿ ಇಲ್ಲದ ಹೆಣ್ಣನ್ನು ಅನುಭವಿಸಿದೆಂದರೆ ಅಮೃತವನ್ನು ಉಂಡಂತೆ ಸರಿ ನನ್ನ ಪಾಲಿಗೆ. ಮನಸ್ಸಿಲ್ಲದ ಹೆಣ್ಣನ್ನು ಮದುವೆ ಆಗುವುದಾದರೆ ಹಠ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಜಾತಿ ನುಡಿ ಸವಾರಿ ಮಾಡಿದಷ್ಟು ಸಂತೋಷ ನನ್ನ ಪಾಲಿಗೆ. ಅಂಬಿಕಾ, ಮಾತು ಮುಂದುವರಿಸಂತೆ ವೈರ ತೂಟುತ್ತದೆ, ವೈರ ತೂಟಿದಂತೆ ವಿರಸ ಬೆಳೆಯುತ್ತದೆ, ವಿರಸ ಬೆಳೆದಂತೆ ಸರ್ವನಾಶಕ್ಕೆ ಮೂಲವಾಗುತ್ತದೆ. ಅಂಬಿಕಾ, ಸರ್ವನಾಶವಾದರೆ ಇದು ಯಾರಿಗೂ ಉಪಯೋಗ ಇಲ್ಲ. ಈ ಸಮಯದಲ್ಲಿ ನಾವಿಬ್ಬರು ಸರಸವಾಡಲು ಉತ್ತಮ ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹೌದಾ?
ಹೌದು.
ಆ ಮಾಂತೇಶ್, ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀಯಾ?
ಕೇಳಂಬಿಕಾ, ಅದಕ್ಕೇನಂತೆ?
ಮಾನವನು ಹೊಟ್ಟೆ ಹಸಿದಾಗ ಏನಂತ ತಿನ್ನುತ್ತಾನೆ?
ಅಂಬಿಕಾ, ಅಂಬಿಕಾ, ಇದೆಂತ ಪ್ರಶ್ನೆ? ಮಾನವ ನಸಿದಾಗ ಒಟ್ಟಿಗೆ ಅನ್ನವನ್ನು ತಿನ್ನುತ್ತಾನೆ.
ಅನ್ನವನ್ನು ತಿನ್ನುವ ಬದಲು ಸಗಣಿಯನ್ನು ಯಾಕೆ ತಿನ್ನಬಾರ್ದು?
ಅಂಬಿಕಾ,
ಹೌದು, ಈಗ ನೀನು ತಿನ್ನಲು ಬಂದಿರುವುದು ಸಗಣಿಯನ್ನೇ. ಯಾಕಂದ್ರೆ ಪ್ರತಿ ಒಂದು ಗಂಡಿಗೂ ಪ್ರತಿಯೊಂದು ಹೆಣ್ಣು ಎಂದು ಆ ಶಿವನು ಈಗಾಗಲೇ ಸೃಷ್ಟಿ ಮಾಡಿದ್ದಾನೆ. ಅಂತ ಮೇಲೆ ಪರ ಹೆಣ್ಣು ಮಕ್ಕಳನ್ನು ಕಾಮ ಕ್ರೀಡೆಯನ್ನು ಕರಿತಿದೆಯಲ್ಲ, ಅದು ಸಗಣಿ ತಿಂದಂತೆ.
ಸಾಕು, ನಿಲ್ಲಿಸು ನಿನ್ನ ವೇದಾಂತ ತತ್ವದ ನುಡಿಗಳನ್ನು. ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ ಅಂಬಿಕಾ. ಈಗ ನಾನೊಂದು ನಿರ್ಧಾರ ಮಾಡಿಕೊಂಡಿದ್ದೇನೆ, ಎರಡರಲ್ಲಿ ಒಂದಾಗಲೇಬೇಕು.
ಏನಾಗಬೇಕು?
ಅಂಬಿಕಾ, ಅಂಬಿಕಾ, ನಿನ್ನ ಯೌವನದಲ್ಲಿ ಅಂಬಿಗನಾಗಿ ಈಜಬೇಕು ಒಂದು, ಇಲ್ಲ ನನ್ನ ಕೈಯಿಂದ ನಿನ್ನ ಪ್ರಾಣ ಕಳೆದುಕೊಳ್ಳಬೇಕು ಒಂದು. ಅಂಬಿಕಾ, ಇವತ್ತು ಯಾರ ದೈವದಲ್ಲಿ ದುರಂತ ಕಾದಿದೋ ಆವರಿಸಿದೋ ಕಾದು ನೋಡಬೇಕಾಗಿದೆ. ಇಂದು ಹೆಚ್ಚು ಸಮಯ ನಿನಗಿಲ್ಲ, ಸ್ವಲ್ಪ ವಿಚಾರಿಸಿ ನೋಡು.
ಓಹೋ, ಅಂತೂ ಇವನು ನಿರ್ಧಾರವನ್ನು ತೆಗೆದುಕೊಂಡೇ ಬಂದಿದ್ದಾನೆ. ಒಂದು ವೇಳೆ ನಾನೇನಾದ್ರೂ ಇವಾಗ ವಿರುದ್ಧ ನಿಂತರೆ ಈಗ ಶತ್ರುವಾಗುತ್ತೇನೆ. ಬೇಡ ಬೇಡ, ಇವನ ಜೊತೆ ಈಗ ನಾನು ಉಪಾಯದಿಂದ ಇಲ್ಲಿಂದ ಪಾರಾಗುವುದೇ ಒಳ್ಳೆಯದು. ಹಾ, ಇರಲಿ, ನೋಡಿಕೊಳ್ಳೋಣ. ಆ ಮಾಂತೇಶ್, ಮಾಂತೇಶ್ ನೋಡಿ, ನಾನು ಅಷ್ಟೇ ನಿಮ್ಮಂತ ಪ್ರಿಯಕರು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಅಲ್ಲ? ಎಷ್ಟೊಂದು ಪ್ರೀತಿಸ್ತೀರ ನನಗೆ. ಪ್ರಪಂಚದಲ್ಲಿ ನನಗನ್ಸುತ್ತೆ ನಿಮ್ಮನ್ನ ಬಿಟ್ಟರೆ ನನಗೆ ಯಾರು ಇಷ್ಟೊಂದು ಪ್ರೀತಿಸೋದೇ ಇಲ್ಲ ಅಂತ. ಅದಕ್ಕೆ ನಾಳೆ ನಮ್ಮ ಮದುವೆ ನಿಂತು ಹೋಗಲಿ, ಅಂದಿನಿಂದಲೇ ನಾಳೆಯಿಂದಲೇ ನಮ್ಮ ಪ್ರೀತಿ ಪ್ರಾರಂಭವಾಗಲಿ. ಏನಂತೀರಾ?
ಈ ಮಾತು ಸತ್ಯವೇ ಅಂಬಿಕಾ?
ಹೌದು.
ಇದರಲ್ಲೇನು ಮೋಸವಿಲ್ಲ ತಾನೆ?
ಛೇ ಛೇ, ನಿಮ್ಮಂತ ಪ್ರಿಯಕರ ಸಿಗ್ಬೇಕಂದ್ರೆ ಮತ್ತೆ ಸಿಗ್ಬೇಕಲ್ಲ. ಇಂಥ ಪ್ರಿಯಕರ ಸಿಗ್ಬೇಕಂದ್ರೆ ನಾನ್ ಪುಣ್ಯ ಮಾಡಿರ್ಬೇಕಲ್ವಾ?
ಮತ್ತೆ ಅಂಬಿಕಾ, ನಮ್ಮ ಪ್ರಣಯ ಗೀತೆ ಪ್ರಾರಂಭವಾಗಲಿ.
ಮಾಂತೇಶ್, ನೆನೆಸ್ಕೊ ನಿನ್ನ ಮನೆಯ ದೇವರನ್ನ. ಈಗ ನಾನು ತೆಗೆದುಕೊಂಡಿದ್ದು ಒಂದೇ ನಿರ್ಧಾರ. ಒಂದು, ನೀನು ಇಲ್ಲಿಂದ ಹೋಗಬೇಕು, ಇಲ್ಲವಾದರೆ ನನ್ನ ಕೈಯಲ್ಲೇ ನಿನ್ನ ಪ್ರಾಣ ಹೋಗುದು. ಯಾಕೆ ಮಾತಾಡು? ನಾಲ್ಗೆ ಕಚ್ಕೊಂಡಿತ್ತ? ರಕ್ತ ಹೆಪ್ಪುಗಟ್ಟಿದ್ಯಾ? ಭಯ ಆಗ್ತಿದ್ಯಾ? ಮಾತಾಡಬೇಕಪ್ಪ.
ಅಂಬಿಕಾ ಪ್ಲೀಸ್, ದಯವಿಟ್ಟು ಗುಂಡಾರಿಸ್ಬೇಡ ಅಂಬಿಕಾ, ನಾನು ಹೊರಟು ಹೋಗ್ತೇನೆ, ಪ್ಲೀಸ್ ಗುಂಡಾರಿಸ್ಬೇಡ ಅಂಬಿಕಾ. ಏ ಯಾರಲ್ಲಿ? ಅಂಬಿಕಾ, ಈಗ ಯಾರು ನೆನಪಿಸಿಕೊಳ್ಳಬೇಕು ಮನೆಯ ದೇವರನ್ನು? ಚೇಳಿನ ಮಿತ್ತ ಕಲಿಲಾರದೆ ಆವಿನ ಉತ್ತಿಗೆ ಎಂದು ಕೈ ಹಾಕಬಾರದು. ಎಷ್ಟಾದರೂ ನೀನು ಹೆಣ್ಣು, ಹೆಣ್ಣಿನ ಬುದ್ಧಿ ಮೊಳಕಾಲು ಕೆಳಗನ್ನೋದಕ್ಕೆ ನೀನೇ ಸಾಕ್ಷಿ. ಅಂಬಿಕಾ, ಈಗ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಉಳಿಯಲಾರದು. ನೆನಪಿಸಿಕೋ ಮನೆ ದೇವರನ್ನು.
ನೋಡು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ರಕ್ತ ಕುಡಿವೆ.
ಇವತ್ತು ಈ ಮನ್ಮಥನಿಂದ ಮಹಾಭಿಷೇಕ.
ಅಂಬಿಕಾ, ನಿನ್ನ ಯೌವನದ ಒಡೆಯಲ್ಲಿ ಹಂಪಿಗನಾಗಿ ನಿನ್ನ ಮನ ಮುಟ್ಟಿದ ಮೊದಲನೇ ಪುರುಷ ನಾನು. ಅಂಬಿಕಾ, ನಾಳೆ ನಡೆಯುವುದು ನಿನ್ನ ಮದುವೆ ಆ ಅರವಿಂದಿನೊಂದಿಗೆ. ಇದಕ್ಕೆ ಅನ್ನುವರು ಯಾರ ಹೂವು ಯಾರ ಮುಡಿಗೆಂದು. ಒಪ್ಪ ಒಪ್ಪ ಅಂಬಿಕಾ, ಬರ್ತದೆ.
ಸೃಷ್ಟಿಕರ್ತ, ಹೇಗೆ ಸೃಷ್ಟಿಸಿದೆಯಾ ಈ ನನ್ನ ಭಾವಚಿತ್ರವನ್ನು? ಆದಷ್ಟು ಬೇಗ ನನ್ನ ಕನಸು ನನಸಾಗುತ್ತೆ ಎಂದು ಭಾವಿಸಿದ್ದೆ. ಸಾವಿರಾರು ಆಸೆಗಳನ್ನು ಹೊತ್ತುಕೊಂಡು ಬಾಗಿಲಲ್ಲಿ ನಿಂತಿದ್ದೆ. ಇಲ್ಲ, ನಾನು ಅರವಿಂದನಿಗೆ ಹೇಗೆ ಮುಖ ತೋರಿಸ್ಲಿ? ಇಲ್ಲ, ನಾನು ಅವರ ಕಣ್ಣಿಗೆ ಬೀಳಬಾರದು, ನಾನು ಅವರ ಕಣ್ಣಿಗೆ ಬೀಳಬಾರದು.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ.
ಅಂಬಿಕಾ, ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇವೆಲ್ಲ ನನಗೆ ಬೇಡ ಅಂಬಿಕಾ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗ ಸಮಾನವಾದ ನಿನ್ನ ಸೌಂದರ್ಯ, ಶ್ರೀಗಂಧದಷ್ಟು ಪರಿಶುದ್ಧವಾದ ನಿನ್ನ ಗುಣ, ಇದರ ಮುಂದೆ ನನ್ನ ಕಣ್ಣಲ್ಲಿ ಸ್ವರ್ಗ ನಿಜಕ್ಕೂ ಕೀಳಾಗಿ ಕಾಣುವುದು ಅಂಬಿಕಾ, ಕೀಳಾಗಿ ಕಾಣುವುದು.
ಇಲ್ಲ ಅರವಿಂದ್, ಇಲ್ಲ. ಅಮೃತವೆಂದು ತಿಳಿದುಕೊಂಡ ಈ ಶೀಲವೀಗ ಹಾಳಾಗಿದೆ. ಅದರಲ್ಲಿ ಉಪ್ಪಿನ ಅಂಶದಿಂದ ಕೂಡಿದೆ. ಅಮೃತವೀಗ ವಿಷದ ಕೊಂಡವಾಗಿದೆ. ಇಲ್ಲ ಅರವಿಂದ್, ಇಲ್ಲ. ಈಗ ಶೀಲ ಈಗ ನಾಯಿ ಮುಟ್ಟಿದ ಮಡಿಕೆ ಆಗಿದೆ. ನಾನೇನು ಬದುಕಲಾರೆ, ನಾನೇನು ಬದುಕಲಾರೆ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಎದೆ ಜೊತೆ ಕತೆ ಮುಗಿಯುತ್ತಿದೆ. ವಿಧಿಯ ನಾಟಕ.